ಕೊಡಗಿನಲ್ಲಿ ಕಳೆದ ಎರಡು ಸಾವಿರದ ಹದಿನೆಂಟರ ಪ್ರಕೃತಿ ವಿಕೋಪದ ಬಳಿಕ ಪ್ರತಿ ಮಳೆಗಾಲದಲ್ಲಿ ಅತಿವೃಷ್ಟಿಯಿಂದ ಅಪಾರ ಆಸ್ತಿಪಾಸ್ತಿ ನಷ್ಟವಾಗುತ್ತಿರುವುದು ಸುಳ್ಳಲ್ಲ. ಹಾನಿಯಾದ ಕಾಮಗಾರಿಗಳನ್ನು ಪುನರ್ ನಿರ್ಮಿಸಲು ಸರ್ಕಾರ ಬಿಡುಗಡೆ ಮಾಡುತ್ತಿರುವ ಕೋಟ್ಯಾಂತರ ಅನುದಾನ ದುರುಪಯೋಗಕ್ಕೆ ಕಾರಣವಾಗುತ್ತಿರುವುದು ಅಷ್ಟೇ ಸತ್ಯ. ರಸ್ತೆ, ಸೇತುವೆ, ಕಟ್ಟಡ, ತಡೆಗೋಡೆ ಕಾಮಗಾರಿಗಳನ್ನು ಕಳಪೆಯಾಗಿ ನಿರ್ಮಿಸಿ ಕೆಲವೇ ದಿನಗಳಲ್ಲಿ ಪೂರ್ಣಗೊಳಿಸುವ ಮೂಲಕ ಹಣವನ್ನು ಜೇಬಿಗಿಳಿಸಿಕೊಳ್ಳುತ್ತಿರುವ ಕಣ್ಣ ಮುಚ್ಚಾಲೆ ಪ್ರಕರಣಗಳು ಇವೆ. ಇದಕ್ಕೊಂದು ಜ್ವಲಂತ ಉದಾಹರಣೆ ಮಕ್ಕಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಣಸಿಗುತ್ತದೆ. ಇಲ್ಲಿರುವುದು ಯಾವುದೋ ಓಬಿರಾಯನ ಕಾಲದ ಹಳೆಯ ರಸ್ತೆಯಲ್ಲ. ಕಲ್ಲುಗಳೆಲ್ಲ ಕಿತ್ತು ಬಂದಿರುವ, ಅಲ್ಲಲ್ಲಿ ಜರ್ಜರಿತವಾಗಿರುವ, ವಾಹನಗಳಿರಲಿ ಕಾಲ್ನಡಿಗೆಯಲ್ಲೂ ಸಾಗಲು ಸಾಧ್ಯವಾಗದ ಈ ರಸ್ತೆಯ ಸ್ಥಿತಿಗತಿ ಗಮನಿಸಿದರೆ ಅಯ್ಯೋ ಎನಿಸದಿರದು. ಸ್ವಾತಂತ್ರ್ಯ ನಂತರ ಮೊದಲ ಬಾರಿಗೆ ಕಾಯಕಲ್ಪ ಕಂಡ ಈ ರಸ್ತೆಯ ಪರಿಸ್ಥಿತಿ ನೋಡಿದ ಜನರು ಈ ಕರ್ಮಕ್ಕೆ ಕಾಯಕಲ್ಪ ಬೇಕೀತೆ ಎಂದು ಮಮ್ಮಲ ಮರುಗುತ್ತಿದ್ದಾರೆ. ಹಳೆಯ ಕಚ್ಚಾ ರಸ್ತೆಯನ್ನೇ ಬಳಸುತ್ತಾ ನೆಮ್ಮದಿಯಾಗಿದ್ದ ಜನರಿಗೆ ಕಾಯಕಲ್ಪ ಕಂಡ ಈ ರಸ್ತೆ ನರಕ ಯಾತನೆಯನ್ನೇ ತಂದಿಟ್ಟಿದೆ. ಮಕ್ಕಂದೂರು, ಹೆಮ್ಮೆತಾಳು, ಮೇಘತಾಳು, ಮುಕ್ಕೋಡ್ಲು ಗ್ರಾಮಗಳನ್ನು ಸಂಪರ್ಕಿಸುವ ಈ ರಸ್ತೆಗೆ ಹತ್ತು ವರ್ಷಗಳ ಹಿಂದೆ ಡಾಮರು ಹಾಕಲಾಗಿತ್ತು. ಆ ಬಳಿಕ ಪ್ರಕೃತಿ ವಿಕೋಪದ ವೇಳೆ ಜರ್ಜರಿತವಾಗಿದ್ದ ರಸ್ತೆಯನ್ನು ಪರಿಶೀಲಿಸಿದ ಆಗಿನ ಜಿಲ್ಲಾಧಿಕಾರಿ ಶ್ರೀವಿದ್ಯಾ ಕಾಂಕ್ರೀಟ್ ರಸ್ತೆಯಾಗಿ ಪರಿವರ್ತಿಸುವ ಭರವಸೆ ನೀಡಿದರು. ಎನ್‌ಡಿಆರ್‌ಎಫ್ ನಿಧಿಯಿಂದ ಆರಂಭವಾದ ಈ ರಸ್ತೆಯ ಕಾಮಗಾರಿ ಬೇಕಾಬಿಟ್ಟಿ ನಡೆದು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಅಸಡ್ಡೆಯನ್ನು ಸಾರಿ ಸಾರಿ ತೋರಿಸುತ್ತಿದೆ.
ಆಗಿದೆ. ಇದುವರೆಗೂ ಯಾವುದೇ ಇದೆ ತಾರು ಕಂಡಿಲ್ಲ. ನಾವು ಮಕ್ಕಳನ್ನ ಇದೇ ರಸ್ತೆಯಲ್ಲಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಿರೋದು, ಬೈಕಲ್ಲಿ ಕರ್ಕೊಂಡು ಹೋಗ್ತಿರೋದು. ತುಂಬ ಕಷ್ಟ ಇದೆ ನಡ್ಕೊಂಡು, ಬೈಕ್ ತಳ್ಕೊಂಡು ಹೋಗಬೇಕು ಕೆಳಗಡೆ ರಸ್ತೆಯಲ್ಲಿ. ಬೈಕ್ ನಿಲ್ಲಿಸ್ಬಿಟ್ಟು ಮಕ್ಕಳನ್ನ ನಿಲ್ಲಿಸಿ ನಾವು ತಳ್ಕೊಂಡೋಗಿ ಆಮೇಲೆ ಕರ್ಕೊಂಡೋಗಿ ಬಿಡ್ತೀವಿ ಸ್ಕೂಲ್ಗೆಲ್ಲ. ಇದುವರೆಗೂ ಯಾವುದೇ ರೀತಿ ಅನುದಾನ ಬಿಡುಗಡೆ ಆಗಿ ಗೊತ್ತಿಲ್ಲ, ಬಿಡುಗಡೆ ಆಗಿದೆ ಏನಂತ. ರಸ್ತೆ ಮಾತ್ರ ಹಳೆಯ ರಸ್ತೆ ಥರನೇ ಇದೆ.
ಅಲ್ಲಿ ಅರ್ಧ ತಾರ ಹಾಕಿದಿರಲ್ಲ.
ಅದು ಹದಿನೈದು ವರ್ಷ ಹಿಂದೆ ಹಾಕಿದ್ದು. ಅದೊಂದು ಇಪ್ಪತ್ತೈದು ಮೂವತ್ತು ಮೀಟ್ರ್ ಅಷ್ಟಷ್ಟು ಹಾಕ್ತಾರೆ. ಎಲ್ಲೆಲ್ಲಿ ಅಪ್ಪು ಹಾಳಾಗಿದೆ ತುಂಬ ಅಲ್ಲಿ. ಈಗ ಅದರಿಂದ ಈ ಈ ಹದಿನೈದು ಇಪ್ಪತ್ತು ವರ್ಷದಿಂದ ಈಚೆ ಯಾವುದೇ ಕಾಮಗಾರಿ ನಡೆದಿಲ್ಲ.
ಎಲ್ಲ ಹೋಗಿದ್ದಲ್ಲ ಗುಂಡಿ ಬಿದ್ದು ಸರ್, ನಿಮಗೆ ಎಂಥದ್ದು ಹೇಳೋದು ಕಾಣ್ತದಲ್ಲ. ಆಮೇಲೆ ಹುಷಾರಿಲ್ಲದೆ ಹಾಸ್ಪಿಟ್ಲ್ ಹೋಗಲಿಕ್ಕೆ ಆಗೋದಿಲ್ಲ, ಸೊಂಟ ನೋವೆಲ್ಲ ಜಾಸ್ತಿ ಆಗ್ತದೆ.
ಎಷ್ಟು ವರ್ಷ ಆಯ್ತು ಇದು ರಸ್ತೆ ಮಾಡಿ?
ನನಗೆ ವರ್ಷ ನೆನಪಿಲ್ಲ, ಮಾಡ್ತಾರೆ ಹೋಗ್ತಾರೆ ಕಳೆದ ವರ್ಷ.
ಅದೇ ಯಾವಾಗಲೂ ಹೀಗೆ ಜೀಪ್ ಇದ್ರೆಲ್ಲ ಏನಿದ್ರೆ ಹೋಗ್ಲಿಕ್ಕೆ ಆಗಲ್ಲ. ಆಟೋ ಎಲ್ಲ ಬರೋದೇ ಇಲ್ಲ ಈಗ, ಆಗೋದಿಲ್ಲ ಬರಲಿಕ್ಕೆ ಅಂತ.
ಮೊದಲು ಮಣ್ಣು ರಸ್ತೆ ಇರೋ ಚೆನ್ನಾಗಿತ್ತಾ?
ಸ್ವಲ್ಪ ಪರವಾಗಿಲ್ಲ, ಅದು ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಆಗ್ತಿತ್ತು. ಆಗ ಹುಲ್ಲಿತ್ತು, ಹುಲ್ಲೆಲ್ಲ ಹಾಕ್ಕೊಂಡು ಬೆಟ್ಟ ಹತ್ತಿ ಹೋಗ್ತಿತ್ತು. ಇದೆಲ್ಲ ರೋಡ್ ಎತ್ತರ ಅಲ್ಲ, ಈಗ ಏನೂ ಇಲ್ಲ.
ಈ ನಡ್ಕೊಂಡು ಹೋಗ್ಲಿಕ್ಕೂ ಆಗಲ್ಲ.
ನೀವು ಎಲ್ಲಿ ನಡ್ಕೊಂಡು ಹೋಗೋದು, ಕಾಲು ಕೈ ಸರಿ ಇಲ್ಲಲ್ಲ ನಡ್ಕೊಂಡು ಹೋಗ್ಲಿಕ್ಕೆ.
ಹ್ಞೂ.
ಈ ರೋಡಲ್ಲಿ ಹೇಗೆ ಹೋಗೋದು? ಆ ಕೆಳಗೆಲ್ಲ ಹೋದರೆ ಇದಕ್ಕಿಂತ ಕಷ್ಟದಲ್ಲೇ ಇರೋದು.
ಜಿಲ್ಲಾಧಿಕಾರಿ ಶ್ರೀವಿದ್ಯಾ ವರ್ಗಾವಣೆಯ ಬೆನ್ನಲ್ಲೇ ತರಾತುರಿಯಿಂದ ಮುಗಿದ ರಸ್ತೆ ಕಾಮಗಾರಿ ಇಂದು ತನ್ನ ಅವಸಾನದ ಕಥೆಯನ್ನ ಹೇಳುತ್ತಿದೆ. ಕೆಲವೆಡೆ ಕಾಂಕ್ರೀಟ್ ಕಾಮಗಾರಿ ನಡೆದಿದ್ದರೂ ಅದು ಪೂರ್ಣಗೊಂಡಿಲ್ಲ. ಕೆಲವು ಕಡೆಗಳಲ್ಲಿ ಡಾಮರು ಹಾಕಲಾಗಿದ್ದು, ಇನ್ನೂ ಹಲವು ಕಡೆಗಳಲ್ಲಿ ಮಣ್ಣಿನ ರಸ್ತೆಯೇ ಉಳಿದುಕೊಂಡಿದೆ. ಈ ಪ್ರಕರಣದಲ್ಲಿ ಸರ್ಕಾರದ ಕೋಟ್ಯಾಂತರ ಅನುದಾನವನ್ನು ದುರುಪಯೋಗಪಡಿಸಿಕೊಂಡಿರುವುದು ಕಣ್ಣಿಗೆ ಗೋಚರಿಸುತ್ತಿದೆ. ಜೊತೆಗೆ ಕುಗ್ರಾಮಗಳನ್ನು ಸಂಪರ್ಕಿಸುವ ಪ್ರಮುಖ ರಸ್ತೆಯೊಂದು ಜನರ ಉಪಯೋಗಕ್ಕೆ ದಕ್ಕದಂತಾಗಿದೆ. ಇನ್ನಾದರೂ ಸಂಬಂಧಿಸಿದವರು ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಜನರಿಗೆ ನ್ಯಾಯ ನೀಡುವರೇ? ಕಾದು ನೋಡೋಣ.